ಭ್ರಷ್ಟ ರಾಜಕಾರಣಿಗಳಿಗೂ, ಭ್ರಷ್ಟ ಅಧಿಕಾರಿಗಳಿಗೂ, ಭ್ರಷ್ಟ ಪೊಲೀಸರುಗಳಿಗೂ ಹಣ ವರ್ಗಾವಣೆ ಆಗ್ತಾ ಇದೆ. ಹಣ ಎಲ್ಲಿವರೆಗೂ ವರ್ಗಾವಣೆ ಆಗುತ್ತೆ ಅಲ್ಲಿವರೆಗೂ ದಣಿ is safe. ದಣಿನ ಮುಟ್ಟಬಾರದು ಇಷ್ಟ. ಏಳು ಸಾವಿರ ಕೆಜಿ ಚಿನ್ನದ ಬಿಸ್ಕೆಟ್ ಇಸ್ಕೊಂಡವ್ರಂತೆ ಗುರು ದಣಿ ಹತ್ರ. ಬ್ರದರ್ ಪಕ್ಷಕ್ಕೆ ಒಂದು ಮೂರು ಲಕ್ಷ ಕೋಟಿ ಹೋಗಿದೆ ಅಂತ ಮಾಡ್ತಾ ಇರೋದು ಹವಾಲಾ ಬ್ರೋಕರ್ ಕೆಲಸ ಒಬ್ಬ ಸ್ವಾಮೀಜಿ. ಯಾವ ಡೈಲಾಗ್ ಹೇಳಿದ ಡೈಲಾಗ್ನೆಲ್ಲ ಉಲ್ಟಾ ಮತ್ತೆ ಅವನ ಕೈಲಿ ಹೇಳಿಸಿ ಅವನು ನಾಶ ಮಾಡಿಟ್ಟವ್ರೆ. ನನಗೇನ್ ಗೆಣಸ್ ಕೇಳಕ್ ಕೆಲಸ ಇಲ್ಲ, ದಾಖಲೆ ಬೇರೆ ಹಾಕ್ಬೇಕಾ ನಿಮ್ಗೆ? ಬ್ರದರ್ ಬಾಯಿಲಿ ಅಂತಾರಲ್ಲ, ಅವರು ಇಸ್ಕೊಂಡವ್ರೆ, ಟ್ರಾನ್ಸ್ಮಿಷನ್ ಮಾಡ್ಬಿಟ್ಟವ್ರೆ. ಯಾವ ಡೈಲಾಗ್ ಹೇಳಿದ ಡೈಲಾಗ್ನೆಲ್ಲ ಉಲ್ಟಾ ಮತ್ತೆ ಅವನ ಕೈಲಿ ಹೇಳಿಸಿ ಅವನು ನಾಶ ಮಾಡಿಟ್ಟವ್ರೆ. ಭ್ರಷ್ಟ ರಾಜಕಾರಣಿಗಳಿಗೂ, ಭ್ರಷ್ಟ ಅಧಿಕಾರಿಗಳಿಗೂ, ಭ್ರಷ್ಟ ಪೊಲೀಸರುಗಳಿಗೂ ಹಣ ವರ್ಗಾವಣೆ ಆಗ್ತಾ ಇದೆ. ಹಣ ಎಲ್ಲಿವರೆಗೂ ವರ್ಗಾವಣೆ ಆಗುತ್ತೆ ಅಲ್ಲಿವರೆಗೂ ದಣಿ is safe. ದಣಿ ಯಾಕೆ ಅಷ್ಟು ಸೇಫ್ ಗೊತ್ತಾ? ದಣಿ ತನ್ನ ಹಣದ ನದಿಯನ್ನ ಹರಿಸ್ತಾ ಇದ್ದಾರೆ ರಾಜಕಾರಣಿಗಳಿಗೆ, ರಾಜಕೀಯ ಪಕ್ಷಗಳಿಗೆ, ಅಧಿಕಾರಿಗಳಿಗೆ, ಬ್ರೋಕರ್ಗಳಿಗೆ, ಧರಣಿ ಮಾಡೋರ್ಗೆ, ಮತ್ತೆ ಒಂದಷ್ಟು ಜನ ಪೊಲೀಸ್ ಅಧಿಕಾರಿಗಳಿಗೂ ಸಹ ದಣಿ ತನ್ನ ಸ್ಟಾಕ್ ಬ್ಯಾಂಕ್ ಏನಿದೆ ಬ್ಯಾಂಕ್ ಅನ್ನ ಓಪನ್ ಮಾಡಿದರೆ ಯಾರು ಏನ್ ಬೇಕಾದ್ರೆ ಎತ್ಕೊಳ್ಬಹುದು. ಒಟ್ನಲ್ಲಿ ಒಂದೇ ಒಂದ್ ಬೇಕಾಗಿರೋದು ದಣಿನ ಮುಟ್ಟಬಾರದು ಇಷ್ಟ ಇಷ್ಟ. ಏನ್ ಬೇಕಾದ್ರೆ ಕೇಳಿ ಕೊಡ್ತೀನಿ, ದಣಿ ನನ್ನನ್ನು ಮುಟ್ಟಬೇಡಿ ಅಷ್ಟೇ ಅನ್ನೋದೇ ಇವತ್ತಿನ ವಿಚಾರ. ಆಮೇಲೆ ಬ್ರದರ್ ಅಂತಾರಲ್ಲ, ಅವರು ಕೂಡ ಇಸ್ಕೊಂಡವ್ರೆ. ನಿಮ್ ಬ್ರದರ್ ಪಾಕೆಟ್, ಬ್ರದರ್ ಪಾರ್ಟಿ ಇದೆಯಲ್ಲ, ಬ್ರದರ್ ಬಾಯಿಲಿ ಅಂತಾರಲ್ಲ, ಅವರು ಇಸ್ಕೊಂಡವ್ರೆ. ಆ ಬ್ರದರ್ ಪಾರ್ಟಿ ದುಡ್ಡನ್ನು ತಗೊಂಡೋಗಿ ಅಲ್ಲೆಲ್ಲೋ ಹೊರಗಡೆ ದೇಶದಲ್ಲಿ ಹಾಕಕ್ಕೆ ಒಬ್ಬ I P S officer, ಒಬ್ಬ ಸ್ವಾಮೀಜಿ ಕೂಡ ಹೋಗವನೆ, ಕಳ್ಳ ಸ್ವಾಮೀಜಿ, ಹೇಳೋದು ಸ್ವಾಮೀಜಿ ಅಂತ, ಬಟ್ ಆದ್ರೆ ಮಾಡ್ತಾ ಇರೋದು ಹವಾಲಾ ಬ್ರೋಕರ್ ಕೆಲಸ ಒಬ್ಬ ಸ್ವಾಮೀಜಿ. ಓಕೆ, ಒಂದು ಬ್ರದರ್ ಪಕ್ಷಕ್ಕೆ ಒಂದು ಮೂರು ಲಕ್ಷ ಕೋಟಿ ಹೋಗಿದೆ ಅಂತ ಒಂದು ಹಾಕಿದ ಬಲೆನಲ್ಲಿ ಒಂದು ಸಣ್ಣ ಇನ್ಫಾರ್ಮೇಶನ್ ಬಂದಿದೆ, ಅದನ್ನ ನಿಮಗೆ ಕೊಟ್ಟಿದೀವಿ. ಅದ್ರಲ್ಲಿ ಯಾರೋ ಹಾಕ್ತಾರೆ, ಏ ದಾಖಲೆ ಹಾಕ್ರಿ, ಇಲ್ಲ ಕೋರ್ಟ್ಗೆ ಹೋಗಿ. ನನಗೇನ್ ಗೆಣಸ್ ಕೇಳಕ್ ಕೆಲಸ ಇಲ್ಲ, ದಾಖಲೆ ಬೇರೆ ಹಾಕ್ಬೇಕಾ ನಿಮ್ಗೆ? ಕೆಂಪಮ್ಮನ್ ಕರ್ಕೊಂಡೋಗಿ ಎಸ್ ಐ ಟಿ ಮುಂಚೆ ಬಿಡಿದ್ರೆ ಆ ಯಮ್ಮನ್ಗೊಂದು ಕಂಬ್ಳಿನೇ ಹಾಕ್ಬಿಟ್ಟವ್ರೆ ಅವರು. ಆ ಮಟ್ಟಕ್ಕೆ ಎಸ್ ಐ ಟಿ ಇದೆ. ಮೂರು ಪಕ್ಷಗಳು ಆ ದೊಡ್ಡ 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 ದಣಿ ಹತ್ರ ದುಡ್ಡು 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 ಇಸ್ಕೊಂಡು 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 ಫುಲ್ ಫುಲ್ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಫುಲ್ ದುಡ್ಡನ್ನ ಹಂಚಿ ಮತ್ತೆ ಗೆಲ್ಲಕ್ಕೆ ಮೂರು ಎಲ್ಲಾ ಪಕ್ಷಗಳು ತಯಾರಾಗಿದೆ. ರಾಜಕಾರಣಿಗಳಿಗಂತೂ ಹಣದ ಹೊಳೆನೆ ಅಂತ ಹೇಳ್ತಾ ಇದ್ದಾರೆ. ಯಾವುದೋ ಒಂದು ದೊಡ್ಡ ಪಕ್ಷಕ್ಕೆ ಐದು ಲಕ್ಷ ಕೋಟಿ ಅಂತ ಗುರು. ನಾವು ಹಾಕಿದ ಬಲೆನಲ್ಲಿ ಸಿಕ್ಕಂತ ಸಣ್ಣ ಇನ್ಫಾರ್ಮೇಶನ್. ನಂಬುದ್ರೆ ನಂಬಿ, ಬಿಟ್ರೆ ಬಿಡಿ. ನಿಮಗಳಿಗೆ ದಾಖಲೆ ಹಾಕುವಂತ ಅವಶ್ಯಕತೆ ಇಲ್ಲ. ತಗೊಂಡಾಗ ಅಲ್ಲಿ ಕುಂಡಿಸ್ಬಿಟ್ಟು ಕೆಂಪಮ್ಮನ್ನ ಕೆಂಪಮ್ಮನ ತಲೆ ಮೇಲೆನೆ ಎಸ್ ಐ ಟಿ ಅವರು ಕಂಬಳಿ ಹಾಕ್ಬಿಟ್ಟವ್ರೆ, ಮುಚ್ಚಾಕ್ಬಿಟ್ಟವ್ರೆ. ಅಷ್ಟೆಲ್ಲ ಪಳವಳಿಗೆ ಸಿಕ್ತು, ಅದನ್ನು ಮುಚ್ಚಾಕ್ಬಿಟ್ಟವ್ರೆ. ಏನ್ ಪ್ರಭಾವ ಅಂತಂದ್ರೆ ಎಲ್ಲ ದುಡ್ಡಿನ ಪ್ರಭಾವ. ನೀವು ನಂಬ್ತೀರಾ? ಒಂದು ಪಕ್ಷದವ್ರು ಐದು ಲಕ್ಷ ಕೋಟಿ ಮತ್ತೆ ಏಳು ಸಾವಿರ ಕೆಜಿ ಚಿನ್ನದ ಬಿಸ್ಕೆಟ್ ಇಸ್ಕೊಂಡವ್ರಂತೆ ಗುರು ದಣಿ ಹತ್ರ. ಈಗ ನೀವು ಕೇಳ್ಬೋದು, ಏ ಪ್ರೂಫ್ ಕೊಡು ಅಂತ. ಓನ್ ಗುರು.